ಈಗ ಅಲ್ಲಿ ಸ್ಟೇಷನ್ ಹತ್ರ ಬಂದು ಸಿಕ್ಕಾಕೊಂಡಲ್ಲ, ಟೈರ್ ಕಳ್ತೋಗಿದೆ ಅಂತ ಹೇಳ್ಬಿಟ್ಟು ನೋಡಿ.
ನಂಗೆ ಕಳಿಸಿ ಇದನ್ನ, ಇವ್ರಿಗೆ ಕಳಿಸ್ಕೊಂಡು.
ಇಲ್ಲಿ ನೋಡಿ, ಇವನೇ ಬಂದು ಸಿಕ್ಕಾಕೊಂಡಿದ್ದಲ್ಲಿ.
ಇದೆಲ್ಲ ಸ್ಟೇಷನ್ ಬುಕ್ ಮಾಡ್ಕೊಂಡು ಮಾಡೋದು. ಇದರಲ್ಲಿ ಇನ್ಸ್ಪೆಕ್ಟರ್ ಇನ್ವಾಲ್ವ್ ಇರ್ತಾರೆ, ACP involve ಇರ್ತಾರೆ, ಹೈಯರ್ ಅಥಾರಿಟೀಸ್ ಕೆಲವರೆಲ್ಲ ಇನ್ವಾಲ್ವ್ ಆಗಿ ಮಾಡ್ತಾ ಇರ್ತಾರೆ. ಇವರೆಲ್ಲರದು ಕಾಲ್ ರೆಕಾರ್ಡ್ಸ್ ತೆಗೆದ್ರೆ ಇವರೆಲ್ಲರೂ ಜೈಲಲ್ಲಿ ಇರಬೇಕು.
ಬೆಂಗಳೂರಿನ ಎಲೆಕ್ಟ್ರಾನ್ ಸಿಟಿ ವ್ಯಾಪ್ತಿಯಲ್ಲಿನ ಬೇಗೂರಿನಲ್ಲಿ ನೂರಾರು ಗೂಂಡಾಗಳು ಬುಧವಾರ ರಾತ್ರೋರಾತ್ರಿ ಏಕಕಾಲಕ್ಕೆ ನುಗ್ಗಿ ಪೊಲೀಸರ ಎದುರಲ್ಲೇ ದಲಿತರ ಮನೆ ಮತ್ತು ದೇವಸ್ಥಾನವನ್ನ ಧ್ವಂಸ ಮಾಡಿರೋ ಗಂಭೀರ ಆರೋಪ ಬಂದಿದೆ.
ಆ ಜಾಗ ಅಲ್ಲಿ ಬಂದು ಧ್ವಂಸ ಮಾಡ್ಯಾರ ಮೇಡಮ್.
ದೇವಸ್ಥಾನ ಎಲ್ಲ ಹೊಡೆದಾಕಿದ್ದಾರೆ.
ಒಳ್ಳೆ ಇದು ಹೆಂಗ್ಯಾರ ಮೂವಿಗಳಲ್ಲಿ ಆಗತ್ತಲ್ಲ ಆ ಥರ ಮಾಡ್ಯಾರೆ.
ದಲಿತ್ ಕಮ್ಯುನಿಟಿ ಮೇಲೆ ನಡೆದ ದೌರ್ಜನ್ಯ ಇದು.
ದಲಿತ್ ಕಮ್ಯುನಿಟಿ ಏನು ಸೆಕ್ಯೂರಿಟಿನೇ ಇಲ್ವಲ್ಲ ಮೇಡಮ್. ಅಲ್ಲ ಅಲ್ಲಿ ಅಲ್ಲ ಇನ್ಸ್ಪೆಕ್ಟರ್ ಮಾತಾಡಾಯ್ತು, ಎಲ್ಲ ಆಯಿತು. ಹೊಯ್ಸಳಾಗ ಮಾತಾಡಿದ್ವಿ ನಾವು. ಹೊಯ್ಸಳ ಬಂದು ನಿಂತ್ಕೊಂಡಿದ್ರು ಮೇಡಮ್ ಅಲ್ಲಿ.
ಎರಡೆರಡು ಹೊಯ್ಸಳ ಆಯಿತು, ಹೊಡಿತಾನೆ ಇದು.
ಎರಡು ಹೊಯ್ಸಳ ಆಯ್ತು, ಬರೀ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಅಲ್ಲ ಅವರು ಕೃಷ್ಣಕುಮಾರ್ ಇದ್ರು, ಕೃಷ್ಣಕುಮಾರ್ ಅವ್ರು ಏನು ಮಾಡೋಕ್ಕಾಗಲಿಲ್ಲ. ಇನ್ಸ್ಪೆಕ್ಟರ್ ಇದ್ರು, ಇನ್ಯಾರು ಮಾಡ್ತಾರೆ ಮೇಡಮ್ ಹಾಗಾರೆ? ಅಲ್ಲ ಮೇಡಮ್, ಈಗ ಇನ್ನೂ ಇದ್ದಾರೆ ಮೇಡಮ್ ಅಲ್ಲಿ, ಈಗಲೂ ಅಲ್ಲಿ ಇನ್ನೂ ಇದ್ದಾರೆ ಅಲ್ಲಿ. ಪೊಲೀಸರು ಆರಾಮಾಗಿದ್ದಾರೆ ಇದ್ದಾರೆ. ಅಲ್ಲ still those rowdies are still there sitting in that place.
ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಯಾರು ಅರೆಸ್ಟ್ ಮಾಡಿಲ್ಲ, ಅವ್ರು ಆರಾಮಾಗಿದ್ದಾರೆ ಅಲ್ಲಿ.
ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರೋ ಸುಮಾರು 1 ಎಕರೆ ಜಮೀನಿನಲ್ಲಿ ಮುನಿಸ್ವಾಮಿ ಅನ್ನೋರು 1970ರಿಂದಲೂ ಕೂಡ ಜಮೀನನ್ನ ಉಳುಮೆ ಮಾಡಿಕೊಂಡು ಅದೇ ಭೂಮಿಯಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡು ವಾಸ ಇದ್ರು ಅನ್ನೋ ಮಾಹಿತಿ ಇದೆ.
ಮನೆ ಎಲ್ಲ ಇತ್ತು, ಮನೆ ಕಟ್ಕೊಂಡಿದ್ವಿ, ಮನೆ ಎಲ್ಲ ಒಡೆದಾಕಿ ಈ ಥರ ಮಾಡವ್ರೆ ಸರ್.
ಮನೆಗಿನ ಎಲ್ಲ ಇತ್ತು ಸರ್. ಮನೆ ಸೊಪ್ಪು ಹಾಕಿದ್ರಿ.
ಇನ್ನು ಜಮೀನಿನ ಮುಂಭಾಗದಲ್ಲಿರೋ ಪ್ರೆಸ್ಟೀಜ್ ಕಂಪನಿ ಈ ಭೂಮಿಯನ್ನ ತನ್ನ ವಶಕ್ಕೆ ಪಡೆಯೋದಕ್ಕೆ ಸಾಕಷ್ಟು ಸಲ ಪ್ರಯತ್ನ ಪಟ್ಟಿದೆ ಅನ್ನೋ ಆರೋಪವನ್ನ ಮುನಿಸ್ವಾಮಿ ಕುಟುಂಬ ಸದಸ್ಯರು ಮಾಡ್ತಾ ಇದ್ದಾರೆ. ಬುಧವಾರ ರಾತ್ರೋರಾತ್ರಿ ನೂರಾರು ಗೂಂಡಾಗಳು ಧಾವಿಸಿ ತಾವು ವಾಸ ಇದ್ದ ಮನೆ ಮತ್ತು ಪಕ್ಕದ ದೇವಸ್ಥಾನವನ್ನ ನೆಲಸಮಗೊಳಿಸಿದ್ದಾರೆ ಅಂತ ಸಂತ್ರಸ್ತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
500 ಜನ ಬರೀ ಲೇಡೀಸು ಜೆಂಟ್ಸು ಇದೆಲ್ಲ ಮಾಡಿಸಿರೋದೆಲ್ಲ ಶ್ರೀನಿವಾಸು, ರವಿಚಂದ್ರ, ಆಮೇಲೆ ನೇಮ್ಸ ಬಂದ್ಬಿಟ್ಟು ಅವನೊಬ್ನು, ಅವನು 3 ಜನ ಸೇರಿ ಇದು ದೌರ್ಜನ್ಯ.
500 ಎಲ್ಲ ಇದ್ರು.
ಈ ಕೇಸ್ ಇನ್ನೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ. ಎಲ್ಲ ಬೆಳವಣಿಗೆಯ ನಡುವೆಯೂ ಕೂಡ ಪೊಲೀಸರು ದಲಿತ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಿಲ್ಲ. ಭೂಮಿಗಾಗಿ ಈ ಕುಟುಂಬ ಹೋರಾಟವನ್ನ ಮಾಡ್ತಾ ಇದೆ. ಮುನಿಸ್ವಾಮಿ ಕುಟುಂಬದ ಇಬ್ಬರು ಹುಡುಗರನ್ನ ಗೂಂಡಾಗಳು ರಾತ್ರಿ ಅಪಹರಣ ಮಾಡಿದ್ರು. ಅಪಹರಣದ ಸಂಬಂಧ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರೆ ಪೊಲೀಸರು RTCಯನ್ನ ತೆಗೆದುಕೊಂಡು ಬಂದು ದೂರನ್ನ ನೀಡಿ ಅಂತ ಬೇಜವಾಬ್ದಾರಿತನವನ್ನ ಪೊಲೀಸರು ಮೆರೆದಿದ್ದಾರೆ. ಆಗ ಪೊಲೀಸರ ವಿರುದ್ಧವೇ ದೂರನ್ನ ದಾಖಲು ಮಾಡೋದಕ್ಕೆ ಹೋರಾಟಗಾರರು ಮುಂದಾಗಿದ್ದಾರೆ. ಇನ್ನು ಪೊಲೀಸರು ಅಲ್ಲೇ ಇದ್ರೂ ಕೂಡ ದಲಿತರ ಮೇಲಿನ ದೌರ್ಜನ್ಯವನ್ನ ಪೊಲೀಸರು ತಡೆದಿಲ್ಲ ಅನ್ನೋ ಗಂಭೀರ ಆರೋಪ ಪೊಲೀಸರ ಮೇಲಿದೆ. ಜೆಸಿಬಿಗಳಿಂದ ಮನೆ, ದೇವಸ್ಥಾನಗಳನ್ನ ಗೂಂಡಾಗಳು ಧ್ವಂಸ ಮಾಡಿದ್ದಾರೆ. ಸದ್ಯ ದಲಿತ ಕುಟುಂಬ ಬೀದಿ ಪಾಲಾಗಿ ಕಣ್ಣೀರಲ್ಲೇನೆ ಕೈ ತೊಳಿತಾ ಇದೆ.
ಬಟ್ಟೆ ಬರ ಏನೂ ಇಲ್ಲ ಸ್ವಾಮಿ, ಎಲ್ಲ
ಘಟನೆ ನಡೆದ ಬಳಿಕ ಬೆಳ್ಳಂಬೆಳಗ್ಗೆ ಡಿಸಿಪಿ ಸಾರಾ ಫಾತಿಮಾ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು. ಪೊಲೀಸರ ವೈಫಲ್ಯದ ಕುರಿತು ಹೋರಾಟಗಾರರಾದ ಆದರ್ಶ್ ಅಯ್ಯರ್, ಪ್ರಕಾಶ್ ಬಾಬು ಹಾಗೂ ಶಿವಣ್ಣ ಅವರು ಪ್ರಶ್ನೆಯನ್ನ ಮಾಡಿದಾಗ ಲಿಖಿತ ದೂರನ್ನ ಕೊಡಿ, ಕ್ರಮವನ್ನ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ನಿರಾಕರಿಸಿದರು.
ಎಷ್ಟು ವಯಸ್ಸು ನಿಮ್ಗೀಗ? 80 ವರ್ಷ ವಯಸ್ಸು. 80 ವರ್ಷದಿಂದ ನೀವು ಅಲ್ಲೇ ಇದ್ದೀರಾ? ನಿಮ್ಮ ತಂದೆ ಎಲ್ಲ ಎಲ್ಲಿದ್ರು?
ನಮ್ಮ ತಂದೆ ನಾವೆಲ್ಲ ಇಲ್ಲೇ ಸಮಯ ಊಟಗಳು ಎಲ್ಲ.
ಈ ರಾತ್ರಿ ಯಾರು ಬಂದವ್ರು ಈಗ ಜನಗಳು ನಿಮ್ಮ ಪರಿಚಯದವರಾ?
ಪರಿಚಯ ಇಲ್ಲ ಸ್ವಾಮಿ, ಎಲ್ಲ ಕಳ್ದ ಸ್ವಾಮಿ, ಎಲ್ಲ ಇದಾಕೊಂಡ್ಬಿಟ್ಟು ನನ್ನ ಹಿಡ್ಕೊಂಡು.
ನಿಮ್ಮನ್ನೇನು ಹಿಡ್ಕೊಂಡ್ರ?
ಕೆಲಸ ಮಾಡ್ಬಿಟ್ಟು
ಇಲ್ಲ ಇಲ್ಲ ರೀ, ಏನು ಹೆದರ್ಬೇಡಿ.
ಆದರೆ ನಮ್ಗೆ ಈ ಮೋಸ ಮಾಡಬೇಡ ಸ್ವಾಮಿ.
There were 5 JCB and you can see over there ಎಲ್ಲ ತೆಗ್ದಿದಾರಲ್ವಾ, ಅಲ್ಲಿ ಹಾಕಿದ್ದಾರೆ. Crowd I couldn't see, it was full dark, full everything lights was off. Morning 2:30 ನನ್ನ ಡಾಗು ಆಚೆ ಟಾಯ್ಲೆಟ್ಗೆ ಹೋಗ್ಬೇಕಂತ ಅವ್ರು ಕಿರ್ಚಕ್ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಆಚೆ ಬಂದೆ.
ನಿಮ್ಮ ಮನೆಯಲ್ಲಿ ಸರ್?
ಸರ್ ಅದು ಯೆಲ್ಲೋ ಕಲರ್ ಮನೆ ಇದೆಯಲ್ವಾ, blue colour tank, yellow colour ಇದೆ, ಮತ್ತೆ ಫ್ಲೋರ್ ಗ್ರೀನ್ ಕಲರ್, ಅದು ಮನೆ ನಂದು. 2 o'clock ನೋಡಿದ್ರೆ ಇಲ್ಲಿ 5 JCB ಇತ್ತು. ಆ್ಯಂಡ್ ಆಸ್ ವೆಲ್ ಆಸ್ ಇಲ್ಲಿ ಟ್ರಕ್ಸ್ ಬೈ ಟ್ರಕ್ಸ್ ಹೋಗ್ತಾ ಇದ್ರು, ಅವ್ರು ಡೆಮಾಲಿಷ್ ಮಾಡ್ತಿದ್ರು ಟೆಂಪಲ್.
ಮುನ್ಸ್ವಾಮಿ ನಮ್ಮ ತಂದೆ ಅವ್ರದ್ದು ಜಾಗ, ಆ ಜಾಗನ ಕಬಳಿಸ್ಕೊಳಕ್ಕೆ ಈ ರವಿ ರೆಡ್ಡಿ, ಶ್ರೀನಿವಾಸು, ಆಮೇಲೆ ಪ್ರೆಸ್ಟೀಜ್ ಅವರು ಇವರೆಲ್ಲ ಸೇರಿ ಮಾಡಿರೋದು ಸರ್ ಈ ಘಟನೆ. ಈ ತರ ಮಾಡಿ ನೋಡಿ ಸರ್, ಬಂದು ಜೀಪೆಲ್ಲ ಕರ್ಕೊಂಡೋಗಿ ಹೊಡೆದು ನೋಡಿ ಹೆಂಗ್ ಮಾಡೋರು ನೋಡಿ ಸರ್. ಬಂದು ಎಲ್ಲ ರೌಂಡ್ ಹಾಕೊಂಡು ನಮ್ಮನ್ನು ಹೊಡೆದು, ಗಾಡಿಗಳೆಲ್ಲ ಇದ್ವು, ಗಾಡಿಗಳೆಲ್ಲ ಹೊಡೆದು, ಆಮೇಲೆ ಕೋಳಿಗಳು 100 ಕೋಳಿಗಳಿದ್ವು, 100 ಕೋಳಿಗಳು ಮರಿಗಳೆಲ್ಲ ಹಾಕಿತ್ತು, ಅದು ಎತ್ಕೊಂಡು ಹೋಗ್ಬಿಟ್ರು. ಲ್ಯಾಪ್ಟಾಪ್ ಹೋಗ್ಬಿಡ್ತು. ಆಮೇಲೆ ಟಮಟೆ ಐಟಮ್ಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಬೇಸು ಗೀಸು ಕ್ಯಾಮ್ರಾ ಎಲ್ಲ ಹೊಡೆದಾಕ್ಬಿಟ್ರು. ಎಲ್ಲ ದೇವ್ರಿಗೂ ಮೆರವಣಿಗೆ ದೇವರೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಪ್ರತಿಷ್ಠಾಪನೆ ದೇವ್ರುಗಳ್ನು ಹೊಡೆದಾಕ್ಬಿಟ್ರು. ಎಲ್ಲ ಏಕಾಏಕಿ 500 ಜನ ಲೇಡೀಸು ಜೆಂಟ್ಸು ಎಲ್ಲ ಇದು ಕುತಂತ್ರ ಬಂದು ಶ್ರೀನಿವಾಸು ರವಿ ರೆಡ್ಡಿ ಇದೆ ಸರ್.
ಅವ್ರು ಯಾರು?
ಅವರೆಲ್ಲ ಈ ಪ್ರೆಸ್ಟೀಜು, ಆಮೇಲೆ ಈ ಡೀಲರ್ಸು, ಜಮೀನ್ ಡೀಲರ್ಸು ರವಿ ರೆಡ್ಡಿ ಅಂತ, ರವಿಚಂದ್ರನ್ ರೆಡ್ಡಿ ಅಂತ.
ಈ ಜಮೀನ್ದು ಈ ಪ್ರೆಸ್ಟೀಜ್ ಕಂಪ್ನಿದು ಏನು ಸರ್ ವಿವಾದ? ನಿಮ್ಮನ್ನ ಯಾಕೆ
ಬೇಕು ಅಂತ ಅವ್ರ ಕರೀತಾವ್ರೆ ಸರ್ ನಮ್ಮನ್ನ. ನಾವು ಕೊಡಲ್ಲ, ನಾವೆಲ್ಲ ನಮ್ಮ ಮಕ್ಳು ಬಂದು ನಮ್ಮ
ಒಬ್ರು ಮಾತಾಡಿ.
12 ಜನ ಮಕ್ಕಳು ನಾವ್ ಎತ್ಕೊಂಡ್ರೆ ಒಂದ್ 50 ಜನ ಸಿಗ್ತೀರಿ ಸರ್. ಎಲ್ಲ ಮೊಮ್ಮಕ್ಳು ಗಿಮ್ಮಕ್ಳು ಎಲ್ಲ 50 ಜನ. ಆ ಜಾಗ ಬಿಟ್ರೆ ನಮ್ಗೆ ಜಾಗ ಇಲ್ಲ ಸರ್.
ಆ ಜಾಗವನ್ನ ಕಬಳಿಸಕ್ಕೆ
ಕಬಳಿಸಕ್ಕೆ ಇವರು ಪ್ಲಾನ್ ಮಾಡ್ಕೊಂಡು ಪ್ರೀ ಪ್ಲಾನ್ ಮಾಡ್ಕೊಂಡು ಇಷ್ಟೊತ್ತಲ್ಲಿ ಬಂದು 500 ಜನ ಏಕಾಏಕಿ ಎಲ್ಲರನ್ನ ಎತ್ಕೊಂಡು ನೋಡಿ ಸರ್. ಇವ್ ನನ್ನ ತಮ್ಮ, ಇವ್ ನಮ್ಮ ಹುಡುಗ ನೋಡಿ ಸರ್, ಈ ತರ ಮಾಡವ್ರೆ ಸರ್. ಏಕಾಏಕಿ ಎಲ್ಲ ರೌಂಡ್ ಹೊಡ್ಸ್ಕೊಂಡು ಪ್ಯಾಂಟು ಬಂದಿದ್ರು ಸರ್.
ಪೊಲೀಸರು ಬಂದಿದ್ರ? ಮತ್ತೇನಾರು ಅವ್ರು ರಕ್ಷಣೆ ಕೊಟ್ರೆ ಹೆಂಗೆ?
ಚಡ್ಡಿನಲ್ಲಿ ಸರ್, ಚಡ್ಡಿನಲ್ಲಿ ಇದ್ದೆ, ಇವಾಗ ಟವಲ್ ಕೊಟ್ಟವ್ರು ಹಾಕೊಂಡಿದ್ದೀನಿ ಸರ್. ಈ ತರ ಮಾಡವ್ರೆ.
ಈ ಥರ ನೆಲಸಮ ಮಾಡಿದ್ದಾರೆ. ಅವ್ರನ್ನ ಇಬ್ಬರನ್ನ ಕಿಡ್ನಾಪ್ ಮಾಡಿದರು, ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿದರು. ಯಾವಾಗ ನಾವು ಇನ್ಸ್ಪೆಕ್ಟರ್ಗೆ ಹೇಳ್ದೋ ಕಿಡ್ನಾಪ್ ಮಾಡೋರಿಗೆ ಹೆಚ್ಚು ಕಡಿಮೆ ಆದರೂ ತುಂಬ ಸೀರಿಯಸ್ ಆಗುತ್ತೆ, ಅವ್ರು ಬರಲಿಲ್ಲ ಅಂದರೆ ನಾವು ದೊಡ್ಡ ಇಶ್ಯೂ ಆಗುತ್ತೆ ಅಂತ ಹೇಳ್ತಾ ವಿದಿನ್ ಒಂದು 10-15 ನಿಮಿಷದಲ್ಲಿ ಅವರು ಸ್ಟೇಷನ್ ಹತ್ರ ಬರ್ತಾರೆ. ಅವ್ರನ್ನ ಕರ್ಕೊಂಬಂದು ಸ್ಟೇಷನ್ ಸರೌಂಡಿಂಗಲ್ಲಿ ಹಿಂದೆಗಡೆ ಬಿಟ್ಟು ಹೋಗ್ತಾರೆ ಅವರು. ಅಂದರೆ ಇನ್ಸ್ಪೆಕ್ಟ್ರಿಗೆ ನಾವು ಫೋನ್ ಮಾಡಿದ್ದು 10-15 ನಿಮಿಷಕ್ಕೆ ಅವರು ಹಂಗೆ ಕರ್ಕೊಂಬಂದು ಬಿಟ್ಟು ಹೋದ್ರು ಅನ್ನತಕ್ಕಂಥದ್ದು ನೇರ ನೇರ ಕಾಣಿಸ್ತಕ್ಕಂಥ ವಿಚಾರ ಇದು. ಇದರಲ್ಲಿ ಇಂಥ ಏನು ಡೆಮಾಲಿಷನ್ ಕಾರ್ಯಕ್ರಮಗಳೇನು ಮಾಡ್ತಿದ್ದಾರೆ, ಇದೆಲ್ಲ ಸ್ಟೇಷನ್ ಬುಕ್ ಮಾಡ್ಕೊಂಡು ಮಾಡೋದು. ಇದರಲ್ಲಿ ಇನ್ಸ್ಪೆಕ್ಟರ್ ಇನ್ವಾಲ್ವ್ ಇರ್ತಾರೆ, ACP involve ಇರ್ತಾರೆ, ಹೈಯರ್ ಅಥಾರಿಟೀಸ್ ಕೆಲವರೆಲ್ಲ ಇನ್ವಾಲ್ವ್ ಆಗಿ ಮಾಡ್ತಾ ಇರ್ತಾರೆ. ಇವರೆಲ್ಲರದು ಕಾಲ್ ರೆಕಾರ್ಡ್ಸ್ ತೆಗೆದ್ರೆ ಇವರೆಲ್ಲರೂ ಜೈಲಲ್ಲಿರಬೇಕು. ಏನು ಇವ್ರು ಡೆಮಾಲಿಷನ್ ಮಾಡಿ ಹೋದರು ಆ 400-500 ಜನ ಅವರೇ ಅಲ್ಲ, ಅವ್ರ ಜೊತೆಯಲ್ಲಿ ಆಫೀಸರ್ಸು, ಪೊಲೀಸ್ ಆಫೀಸರ್ಸು, ಅದಾದ ಮೇಲೆ ಏನು ಲ್ಯಾಂಡ್ ಮಾಫಿಯಾ ಇದೆ, ರವಿಚಂದ್ರ ಇರ್ಬೋದು, ರವಿ ರೆಡ್ಡಿ ಇರ್ಬೋದು, ಈ ಪ್ರೆಸ್ಟೀಜ್ ಕಂಪನಿಯವರು ಇರ್ಬೋದು. ಈ ಸುಮಾರು 32 ಎಕರೆನಲ್ಲಿ ದಲಿತರ ಜಮೀನೇ ಹೆಚ್ಚಿಗೆ ಇದೆ. ಇದರಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ, ಬಾವಿಗಳೆಲ್ಲ ಮುಚ್ಚೋಗಿದೆ, ಬಫರ್ ಝೋನ್ ಬಿಟ್ಟಿಲ್ಲ, ಬಫರ್ ಝೋನ್ ಕಳ್ತನ ಮಾಡಿದ್ದಾರೆ, ಎಲ್ಲ ಕಳ್ತನ ಮಾಡಿ ಅವರು ಪ್ರಾಜೆಕ್ಟ್ ಮಾಡೋದಕ್ಕೋಸ್ಕರ ಮಾಡ್ತಿದ್ದಾರೆ. 32 ಎಕರೆ ಪ್ರಾಜೆಕ್ಟು ಇವ್ರಿಗೇನಪ್ಪ ಅಂದರೆ ಬಡವ್ರ ಜಮೀನನ್ನು ಕಿತ್ಕೊಂಡು ಇವರು ಶ್ರೀಮಂತರಾಗಬೇಕು, ಅದಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಪ್ರಾಜೆಕ್ಟ್ಗಳು ಇವೆಲ್ಲ. ಇದ್ರ ವಿರುದ್ಧ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸುಮಾರು ಒಂದು ವರ್ಷದಿಂದ ನಾವು ಇವ್ರ ಜೊತೆಲಿ ಬೆಂಬಲವಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ದಕ್ಕೆ ನಮ್ಮ ಮೇಲೆ ಸುಳ್ಳು ಕೇಸ್ಗಳ ದಾಖಲು ಮಾಡಿದ್ರು, ನಮ್ಮ ಮೇಲೆ ಪ್ರೊಟೆಸ್ಟ್ಗಳು ಮಾಡಿಸಿದ್ರು, ಏನೆಲ್ಲ ಪ್ರಯತ್ನಗಳೆಲ್ಲ ಮಾಡಬೇಕು ಮಾಡಿದ್ರು. ನಿನ್ನೆ ರಾತ್ರಿ ನಮ್ಮ ಕಚೇರಿಗೆ ಹಲ್ಲೆ ಮಾಡೋದಕ್ಕೆ ಅಂತ ಜನಗಳನ್ನ ಕಳಿಸ್ಕೊಟ್ಟಿದ್ದಾರೆ. ನಾಳೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ನಾವು ಕೇಸ್ ದಾಖಲಿಸ್ತೀವಿ. ಅಲ್ಲಿ ಯಾರ್ಯಾರು ಬಂದಿದ್ರು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗುತ್ತೆ. ನಾವು ನಮ್ಮ ಏನೋ ಅದೃಷ್ಟಕ್ಕೆ ನಾವು ಇದು ಗೇಟ್ ಬಾಗಿಲು ತೆಗೆದಿಲ್ಲ, ಇಲ್ಲಾಂದರೆ ನಮ್ಮೇಲೂ ರಾತ್ರಿ ಹಲ್ಲೆ ಆಗ್ತಿತ್ತು. ಬಹುಶಃ ನಮ್ಮನ್ನು ಇವ್ರನ್ನ ಕಿಡ್ನಾಪ್ ಮಾಡಿದಾಗ ನಮ್ಮನ್ನು ಕಿಡ್ನಾಪ್ ಮಾಡಿರ್ತಿದ್ರು. ನಾವು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಇನ್ವಾಲ್ವ್ ಆಗಿದೆ. ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಒಳ್ಳೆ ಅಧಿಕಾರಿಗಳನ್ನಿಟ್ಟು ತನಿಖೆ ಮಾಡಲಿಲ್ಲ ಅಂದರೆ ನಾವು ಇದನ್ನು ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರದ ವಿರುದ್ಧನೇ ಹೋರಾಟ ಮಾಡಬೇಕಾಗಿ ಬರ್ತದೆ. ನಾವು Congress ಸರ್ಕಾರ ಏನು ದಲಿತರ ಪರವಾದ, ತುಳಿತಕ್ಕೆ ಒಳಗಾದವರ ಪರವಾದ ಸರ್ಕಾರ ಅಂತ ನಂಬಿದ್ದೀವಿ. ಆ ನಂಬಿಕೆಯನ್ನು ಕಳ್ಕೋಬಾರ್ದು. ಕಳ್ಕೊಂಡ್ರೆ ಮಾತ್ರ ಇದು ತುಂಬ ದೊಡ್ಡ ಹೋರಾಟ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.